So hi friends, good afternoon.
ಏ ಇದು ಹಸು ಬಂದ್ಮೇಲೆ ಸಿಪ್ಪೆ ಕೊಟ್ಬಿಡಿ ಹಸುಗೆ.
Time almost twelve forty five ಆಗಿದೆ.
ಕರು ಬರುತ್ತೆ ಇಲ್ಲೊಂದು ಕರು ಕರು ಬ್ರೌನ್ ಕಲರ್.
ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ವಿಶೇಷ ಏನಂದರೆ, ಶಿವರಾಮ್ ನವಮಿ ಸ್ಪೆಷಲ್. ನಮ್ಮ ಮನೇಲಿ ಪಾನಕ ಮಜ್ಜಿಗೆ ಎಲ್ಲ ಮಾಡ್ತಿದ್ದಾರೆ.
ಏಯ್ ಸಿಂಬ, ಬಾಯ್ ಕಡೆ, ಬಾಯ್ ಕಡೆ ಕೂತ್ಕೋ.
ಎಲ್ಲ ಆಲ್ರೆಡಿ ಪ್ರಿಪೇರ್ ಮಾಡ್ಕೊತಿದ್ದಾರೆ. ಏನಕ್ಕೆ ಲೇಟ್ ಆಯಿತು ಅಂದರೆ, ನೆನ್ನೆ ನಾವು ಆಚೆ ಹೋಗಿದ್ವಲ್ಲ, ಸೊ ಮಾರ್ನಿಂಗ್ ಬರೋದು ಲೇಟ್ ಆಯಿತು, ಮತ್ತು ಮಲ್ಕೊಂಡು ಎದ್ದೊಳೋದು ಲೇಟ್ ಆಯಿತು.
ಅಲ್ಲಿ ಸೌತೆಕಾಯಿ ಕಟ್ ಮಾಡ್ತಾ ಇರ್ತೀಯ ಅವ್ನ್ ಬಂದಿರೋದು. ವಾ, ಇಲ್ಲಿ ನೋಡಿಲ್ಲಿ
ಸೊ ಅದಕ್ಕೆ ಇವಾಗ ಎಲ್ಲ ಸ್ಟಾರ್ಟ್ ಮಾಡ್ಕೊತಿದ್ದಾರೆ.
ಏ ಅದೇ
ಏನೇನು ಮಾಡ್ತಾವ್ರಂತ ತೋರಿಸ್ತೀನಿ ಬನ್ನಿ.
ಹೋಗ್ಬಿಟ್ಟದು.
ನಮ್ಮ ಸಿಂಬ ಕುತ್ಕೊಂಡು ಎಲ್ಲಾರನ್ನೂ ನೋಡ್ತಾವನೆ, ಏನಾರ ಕೊಡ್ತಾರಾ ಇಲ್ಲ ಅಂತ. ನಮ್ಮ ತಮ್ಮ ಏನದು ಕರ್ಬೂಜ್ ತಂದು ಕುಯ್ತಾವನೆ ಪಾನ್ಕಾಗೆ.
ಪಾನ್ಕಾಗೆ.
ಈ ಕಡೆ ಕೊಡು ಮರ ಸಿಂಬ, ಮರ ಎತ್ಕೊಡು.
ವಿಸ್ಮಯ ಬೆಲ್ಲನ ಸ್ಟೇ ಸ್ಟೇರ್ ಮಾಡ್ತಾವಳೆ, ಅಂದ್ರೆ ಕರಗಿಸ್ತಾವಳೆ.
ಮರ ಕೊಡು.
ನಮ್ಮ ಚಿಕ್ಕಮ್ಮ ಸೌತೆಕಾಯಿ ಕಟ್ ಮಾಡ್ತಾವ್ರೆ.
ಸಣ್ಣ
ಇವಳು ಕಾಯಿ ಏನ್ ಮಾಡ್ತಿದ್ಯಾ? ಕಾಯಲ್ಲಿ ಕಾಯಿ ಸಿಪ್ಪೆ ಹ್ಮ್ ಜುಟ್ಟು ತೆಗಿತಾಳೆ. ಧೃತಿ ಹೋಗ್ ರೆಡಿ ಆಗ್ತಾವಳೆ ವ್ಲಾಗ್ಗೋಸ್ಕರ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ. ನಮ್ ದೊಡ್ಡಮ್ಮ ಅಡ್ಗೆ ಮಾಡ್ತಾವ್ರೆ. ನಮ್ ದೊಡ್ಡಮ್ಮ ಅಡ್ಗೆ ಸ್ಪೆಷಲ್ ಏನಂದ್ರೆ ಅನ್ನ ಬೇಳೆ ಸಾರು. ಧೃತಿ ಆಕ್ಚುಲಿ ನಮ್ ಚಿಕ್ಕಮ್ಮ ಹೇಳಿದ್ರು ವ್ಲಾಗ್ ನೀನೇ ಸ್ಟಾರ್ಟ್ ಮಾಡು ಅಂತ. ನಾನ್ ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ಬಿಟ್ಟು ಇವಾಗ ಹೋಗಿ ರೆಡಿ ಆಗ್ತಾವಳೆ ವ್ಲಾಗ್ಗೋಸ್ಕರ. ಆಕ್ಚುಲಿ ಅವಳು ವ್ಲಾಗ್ಗೋಸ್ಕರ ವ್ಲಾಗ್ಗೋಸ್ಕರನೇ ರೆಡಿ ಆಗ್ತಾ ಇರೋದು ಫ್ರೆಂಡ್ಸ್. ಏನಂದ್ರೆ ನಮ್ ತಮ್ಮ ಯಾವ ಅವತಾರದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾವಳೆ ಅಂತ ನೋಡ್ರಿ, ಚಡ್ಡಿ ಹಾಕೊಂಡು ಕೆಲಸ ಮಾಡ್ತಾ. ಯಾರ್ಯಾರು ಅವ್ನ ಫ್ರೆಂಡ್ಸ್ ನೋಡ್ತಾ ಇದ್ದೀರಾ ನೋಡ್ಕೊಳ್ರಿ, ನಮ್ ತಮ್ಮ ಹೆಂಗಿರ್ತಾನ ಮನೇಲಿ, ಕೆಲ್ಸನೂ ಮಾಡ್ತಾನೆ ನೋಡ್ರಿ ನಮ್ ತಮ್ಮ.
ನಮ್ ಸಿಂಬ ಸೌತೆಕಾಯಿಗೋಸ್ಕರ ಬಂದವನು.
ಹ್ಮ್ ಅಲ್ಲೊಂದ್ಸಲ ಹೋದ ಫ್ರೂಟ್ ಕೊಡ್ತಾನ ಅಂತ, ಅಲ್ಲಿ ಕೊಟ್ಟಿಲ್ಲ, ಇವಾಗ ಅಲ್ಲಿ ಸೌತೆಕಾಯಿ ಕೊಡ್ತಾನ ಅಂತ ಅಲ್ಲೋಗವನೆ.
ಈಗ ಮಂಜು ಇದೊಂದು ಕಳೆ ಬಂತು.
ನಮ್ ತಮ್ಮ ಇಲ್ಲಿ ಮಾಡೋದ್ ಬಿಟ್ಟು ಅದ್ರಲ್ಲಿ ಎತ್ಕೊಂಡ್ ಎತ್ಕೊಂಡ್ ತಿಂತಾವನೆ ನೋಡಿ, ಅಲ್ಲಿ ಹೆಂಗ್ ಎತ್ಕೊಂಡ್ ತಿಂತಾನೆ ನೋಡಲಿ.
ಹ್ಮ್
ಹೆವಿ ಸ್ವೀಟ್ ಅಂತೆ. ಅವರಿಬ್ರು ಏನು ಕೆಲಸ ಮಾಡ್ತಾರ, ಕುತ್ಕೊಂಡ್ ತಿಂತವ್ರೆ. ನಮ್ ಧೃತಿ ಮಜ್ಜಿಗೆ ಮಾಡ್ತಾವಳೆ.
ಏ ಇವನು ಕೊಡ್ಬೋದಾ ಇದನ್ನ?
ಏಯ್ ಸ್ವೀಟ್ ಕಣೋ, ಕೊಡ್ಬಾರ್ದು. ನಾವೆಲ್ಲ ಕೆಲಸ ಮಾಡ್ತಾ ಇದ್ರೆ ಅವರಿಬ್ರು ಕುತ್ಕೊಂಡು ತಿಂತವ್ರೆ. Waste fellows.
ಏನಿಲ್ಲ ಪಾಪ, ಅವ್ರಿಗೇನು ಮಾಡಕ್ ಏನು ಇಲ್ಲ
ಅವಾಗ್ಲಿಂದ ತಿಂತವ್ರೆ, ಅವಾಗ್ಲಿಂದ.
ನಮ್ ಚಿಕ್ಕಮ್ಮ ಅವ್ರಿಗೆ
ಅದ್ರಿಂದ.
ಅವ್ರಿಗೆ ಸಪೋರ್ಟ್, ಅವ್ರಿಗೆ ಸಪೋರ್ಟ್.
ಸಪೋರ್ಟ್ ಮಾಡ್ಬಿಟ್ಟೆ ಮಾತಾಡೋದು.
ಏನಿಲ್ಲ, ಅವರು ವೇಸ್ಟ್ ಬಾಡಿಗಳು,
ಏನಿಲ್ಲ, ಅವ್ರು ಮಾಡೋದೆಲ್ಲ ಮಾಡಿದ್ದಾರೆ ಪಾಪ.
ಬರೀ ಪ್ಯಾಂಪರ್ ಮಾಡೋದು, ಬರೀ ಪ್ಯಾಂಪರ್ ಮಾಡೋದು.
ವೇಸ್ಟ್ ಬಾಡಿ ಎರಡು ಮಕ ಮಾಡವೆ.
ಅವ್ರ ಕೈಲಿ ಏನಾಗುತ್ತೋ ಅದ್ ಮಾಡ್ತಾರೆ.
ಓಕೆ, ಸೊ ಫೈನಲಿ ಮಜ್ಜಿಗೆನೂ ಆಯಿತು, ಪಾನ್ಕನೂ ಆಯಿತು, ಕೋಸಂಬರಿನೂ ಆಯಿತು. ಇನ್ನು ಫೈನಲ್ ಟಚ್ ಅಪ್ ಎಲ್ಲ ಕೊಡಬೇಕು. ಸೊ ಅಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡ್ಬಿಟ್ಟು ಕುಡಿಯೋಣ ಇವಾಗ.
ಎಲ್ಲ ಎತ್ಕೊಳ್ಳಿ ಅಡ್ಗೆ ಮನೆ ಮಡಿಗೆ.
ಅಮ್ಮ ಲಬೋ ಲಬೋ ಅಂತ ಬಡ್ಕೋತಿದ್ದ, ಸಿಂಬಾ ಬಗ್ಗೆ ಹೇಳು, ಸಿಂಬಾ ಬಗ್ಗೆ ಹೇಳು ಅಂತ. ಸಿಂಬಾ ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ, ಲಾಸ್ಟ್ ಇಯರ್ ಶಿವರಾಮ್ ನವಮಿ ಮಾಡಿದಾಗ ಮನೇಲಿ, I mean ಪಾನ್ಕ ಮಜ್ಜಿಗೆ ಮಾಡಿದಾಗ ಅವ್ನು ಇರ್ಲಿಲ್ಲ. ಈ ವರ್ಷ ಮನೇಲಿ ಅವನೇ.
ಕರ್ಕೊಂಬ ವಿಸ್ಮಯವನ್ನ ಕರ್ಕೊಂಬ.
ಸಾಕೇನೋ ಹೇಳ್ದೆ ಸಿಂಬಾ ಬಗ್ಗೆ. ಓ ಸಾಕ್ ಬಿಡು ಅಂತ. ಸೊ ಫೈನಲಿ ಎಲ್ಲ ರೆಡಿ ಆಗಿದೆ, ಇರಿ ತೋರಿಸ್ತೀನಿ.
ಸಿಗಲ್ಲ ಇನ್ನು ಅವಳು ಫೋರ್ ಜಿ ಬಿ ಸಿಗುತ್ತಾ?
ಪಾನ್ಕ ರೆಡಿ ಆಗಿದೆ, ಮಜ್ಜಿಗೆ ರೆಡಿ ಆಗಿದೆ, ಕೋಸುಂಬ್ರಿ. ಆಕ್ಚುಲಿ ಶಿವರಾಮ್ ನಮಗೆ ಇದಿಷ್ಟೇ ಮಾಡೋದು, ಸೊ ಇದಿಷ್ಟು ರೆಡಿ ಆಗಿದೆ. ಎಲ್ಲರೂ ನೋಡಿ ಕುತ್ಕೊಂಡು ರೆಡಿ ಆಗೋರೆ ತಿನ್ನೋದಕ್ಕೆ.
ದಾಲ್ ಸಾರು ಅನ್ನ.
ದಾಲ್ ಸಾರ್ ಅನ್ನ ಬೇಡ.
ನಾನು ಏನ್ ತಿನ್ಬಿಟ್ಟು ಹೋಗ್ಲಿ?
ಸೊ ನಮ್ಮ ಮನೆಯಲ್ಲಿ ಸ್ಪೆಷಲ್ ಇದನ್ ಮಾಡಿದೀವಿ. ನಿಮ್ಮ ಮನೇಲಿ ಏನೇನ್ ಮಾಡಿದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ.
ದಾಲ್ ಸಾರು ತಿಂತೀನಿ ನಾನು, ದಾಲ್ ಸಾರು.
ಸೊ ಎಲ್ಲರಿಗೂ ಶಿವರಾಮ್ ನವಮಿ ಹಬ್ಬದ ಹಾರ್ದಿಕ ಶುಭಾಶಯ ಶುಭಾಶಯಗಳು.
ಆಯ್.
ನಮ್ ದೊಡ್ಡಮ್ಮ ಹಾಯ್ ಹೇಳ್ತವ್ರೆ. ಸೊ ನೋಡಿ ಎಲ್ಲ ಹೆಂಗ್ ಜೋಡ್ಸಿಕ್ಕಿದೀವಿ, ಪಾನ್ಕ, ಮಜ್ಜಿಗೆ, ಕೋಸುಂಬ್ರಿ ಎಲ್ಲ. ಇವಾಗ ಎಲ್ಲಾರು ಕುಡಿಯೋಣ, ಎಲ್ಲಾರು ಕುಡಿಯೋಣ ಬನ್ನಿ, ಎತ್ಕೊಳ್ಳಿ. ಹ್ಯಾಪಿ ಶಿವರಾಮ್ ನವಮಿ ಎಲ್ಲಾರ್ಗೂ. ಸೊ ನಾನು ಮಜ್ಜಿಗೆ ಕುಡಿತಾ ಇದ್ದೀನಿ ಫಸ್ಟು. ನನಗೆ ಮಜ್ಜಿಗೆ ಇಷ್ಟ ಅಂತ ಫಸ್ಟ್ ಮಜ್ಜಿಗೆ ಕುಡಿತಾ ಇದ್ದೀನಿ. ಇವಳು ಪಾನ್ಕ ಕುಡಿತಾವಳೆ, ಅವಳು ಪಾನ್ಕ, ಅವನು ಮಜ್ಜಿಗೆ, ನಮ್ಮ ಚಿಕ್ಕಮ್ಮ ಮಜ್ಜಿಗೆ, ಮಜ್ಜಿಗೆ, ಪಾನ್ಕ, ಪಾನ್ಕ ಎಲ್ಲ ಹೆಂಗಿದೆ ಅಂತಾನೆ ಹೇಳಿಲ್ಲ.
ಅವ ಅಕ್ಕ ಹಾಕೈತೆ ಸೇಸೆ
ಕೋಸುಂಬ್ರಿ ಇನ್ನು ಯಾರು ಮುಟ್ಟೆ ಇಲ್ಲ. ನಮ್ಮ ಸಿಂಬಾ ಪಾಪ ಮಲ್ಕೊಂಡವನೆ, ಅವ್ನಿಗೆ ಯಾರು ಏನು ಕೊಟ್ಟಿಲ್ಲ. ಸೊ ನಾವೆಲ್ಲ ಪಾನ್ಕ ಮಜ್ಜಿಗೆ ಕುಡ್ದಾಯ್ತು, ಕೋಸುಂಬ್ರಿ ಎಲ್ಲ ತಿಂದಾಯ್ತು, ಹಂಗೆ ಮಲ್ಕೊಂಡಿದೀವಿ. ನೆನ್ನೆ ನೈಟು ಬೆಳಗ್ಗೆ ನಿದ್ದೆ ಇಲ್ಲ ಅಂತ ಅವರು ಮಲ್ಕೊಂಡವ್ರೆ. ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮದು ಚಿಕ್ಕಮ್ಮನ ಮಾತ್ರ ಊಟನೂ ಆಯ್ತು, ನಮ್ದು ಇನ್ನೂ ಊಟ ಆಗಿಲ್ಲ. ನಾವು ಇವಾಗ ಮಲ್ಕೊಂಡಿದ್ದು ಆಮೇಲೆ ಊಟ ಮಾಡ್ತೀವಿ. ಅವರಿಬ್ರು ಸ್ನಾನ ಮಾಡ್ಸಕ್ ಹೋಗೋರೆ ರೀ. ಸಿಂಬಾಗ್ ಸ್ನಾನ ಮಾಡಿಸ್ತಾರೆ, ತೋರಿಸ್ತೀನಿ. ಸಿಂಬಾಗೆ ಸ್ನಾನ ಮಾಡಿಸ್ತಾರೆ, ಒಂದಲ್ಲ ಎರಡಲ್ಲ ಮೂರ್ ಮೂರ್ ಜನ.
ಅಂಕು ಸಾಕು ಸಾಕು ಕೊಡಿಲಿ ಇದನ್ನ ಹಾಕು.
ಅದು ಒಂದು, ಎರಡು, ಮೂರು. ಇದೊಂದು ದೊಡ್ಡ ಕೋತಿ ನಮ್ಮ ಮನೇಲಿ. ಅವನ್ ಹೆಂಗ್ ಕೂತವನ್, ಮಂಗನ್ ತರ ಕುತ್ಕೊಂಡವನೆ ಪಾಪ. ಸ್ನಾನ ಮಾಡ್ಸಾದ್ಮೇಲೆ ಹುಚ್ಚಿಡ್ದು ಬಿಟ್ಟೈತಿ, ಹೆಂಗ್ ಆಡ್ತಾವನೆ. ಸೋಫಾನ್ ಹೆಂಗ್ ಮಾಡಿಕ್ಕವನಲ್ಲಿ ಸಿಂಬಾ. ನೋಡಿ ಹೆಂಗ್ ಆಡ್ತಾನೆ. ಹುಚ್ಚನ ಆಡ್ದಂಗ್ ಆಡ್ತಾವನೆ ಸ್ನಾನ ಮಾಡ್ಸದ್ಮೇಲೆ. ಸಿಂಬಾ ನೋಡ್ರಿ, ನಮ್ ತಮ್ಮ ಮತ್ತೆ ನಮ್ಮ ಅಣ್ಣ ಆಡ್ತಾ ಇದ್ರೆ ಕಾಕ್ ಹಿಡ್ಕೊಳಕ್ ಹೆಂಗ್ ಹೋಗ್ತಾನೆ. ಕಾಕ್ ಎತ್ಕೊಂಡು ಓಡ್ತಾನೆ, ಕಾಕ್ ಎತ್ಕೊಂಡು ಓಡ್ತಾನೆ.
ಏಯ್ ತೂ ಒಳಗಡೆ ಹಾಕೋತಾವನೆ.
ಕಾಕ್ ಕೊಡ್ತಾನೆ ಇಲ್ಲ, ಒಳಗಡೆ ಓಡೋದ.
ಹೋಯ್ತಾನೆ ಇಲ್ಲ ಬಾಲ್ ಅದು. ಒಬ್ಬ ಯಾರು ಅದಕ್ಕೆ ಹೋಯ್ತಲ್ಲ ಅದು.
ತೂತ ಆಗೈತದು.
ಆ ಬಾಲ್ ತಂದು ಕೊಡ್ಬೇಕು, ದೊಡ್ಡ ಬಾಲ್, ಅದು ಹೋಗಲ್ಲ ಅದು.
ಸುಸ್ತಾಗ್ಬಿಟ್ಟ
ಇನ್ನೇನು ಅಷ್ಟೊತ್ತಿಂದ ಹಿಡಿತಾವನೆ.
ಕೊಡ. ಟೈಮ್ ಐದೂವರೆ ಆಗಿದೆ. ಎಲ್ಲಾರ್ದು ಇವ್ರದ್ದೆಲ್ಲಾರ್ದು ಊಟ ಆಯ್ತು, ನಾನು ಊಟ ಮಾಡಿಲ್ಲ. ಯಾಕಂದ್ರೆ ನಮ್ಮ ದೊಡ್ಡಮ್ಮ ವೈಟ್ ಸಾಸ್ ಪಾಸ್ತಾ ಮಾಡ್ಕೊಡ್ತೀನಿ ಅಂದ್ರು, ಅದಕ್ಕೆ. ಇವರು ಸಿಂಬಾ ಜೊತೆ ಆಟ ಆಡ್ತವ್ರೆ. ಬನ್ನಿ, ನಮ್ಮ ದೊಡ್ಡಮ್ಮ ವೈಟ್ ಸಾಸ್ ಪಾಸ್ತಾ ಮಾಡ್ತವ್ರೆ, ತೋರಿಸ್ತೀನಿ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ. ಇವಾಗ ಬೆಣ್ಣೆ ಹಾಕ್ಬಿಟ್ಟು ಏನೋ ಮಾಡ್ಕೊಡ್ತಾರೆ, ಒಟ್ನಲ್ಲಿ ತಿಂತೀವಿ. ಮಾಡಾದ್ಮೇಲೆ ತೋರಿಸ್ತೀವಿ ಹೇಗೆ ಬಂದಿದೆ ಅಂತ. ಅದು ವೈಟ್ ಸಾಸ್ ಪಾಸ್ತಾ ರೆಸಿಪಿ ಬೇಕಂದರೆ ನಮ್ದು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅದನ್ನ ವಿಡಿಯೋ ಮಾಡಿ ಹಾಕಿದ್ದೀವಿ ಮುಂಚೆ ವ್ಲಾಗಲ್ಲಿ, ಹಿಂದಿನ ವ್ಲಾಗಲ್ಲಿ.
ಹೌದು ಹೌದು, ಎಸ್ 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 ಮಾಡ್ಕೊಂತೀನಿ.
ಸೊ ನೋಡಿ, ನಿಮಗೂ ಮಾಡ್ಕೊಂಡು ತಿನ್ನಬೇಕು ಅನ್ಸಿದ್ರೆ ನೋಡಿ, ಈಸಿ ರೆಸಿಪಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.
ಎಸ್ ಎಸ್
ಇವರೆಲ್ಲ ತಿನ್ನೋಕ್ಕೆ ಸರಿ, ಯಾರು ಏನು ಹೆಲ್ಪ್ ಮಾಡಲ್ಲ, ನಮ್ಮ ದೊಡ್ಡಮ್ಮ ಒಬ್ಬರೇ ಮಾಡ್ತವ್ರೆ.
ನಮ್ಮ ಅಕ್ಕನೇ ಏನು ಮಾಡಲ್ಲ, ನಮ್ಮ ಅಕ್ಕನೇ ಏನು ಮಾಡಲ್ಲ.
ಇವತ್ತು ನಾನು ಪಾತ್ರೆ ಎಲ್ಲ ಬೆಳಗಿದ್ದೀನಿ.
ನಾನು ಬೆಳಗಿದ್ದೀನಿ, ಮಧ್ಯಾಹ್ನ ಡ್ಯೂಟಿ ನಂದೈತೆ, ಮಧ್ಯಾಹ್ನ ಡ್ಯೂಟಿ ನಂದೈತೆ, ಬೆಳಗಿದ್ದೀನಿ ನಾನು.
ಓಕೆ, ನಮ್ಮ ದೊಡ್ಡಮ್ಮ ಎಲ್ಲ ರೆಡಿ ಮಾಡಾದ್ಮೇಲೆ ತೋರಿಸ್ತೀನಿ, ಆವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Until then keep watching. ಫೋನಲ್ಲಿ ಚಾರ್ಜ್ ಇಲ್ಲ, ಸೊ ಅದಕ್ಕೆ ವಿಡಿಯೋ ಇವಾಗ ಪಾಸ್ ಮಾಡ್ತೀನಿ. ಸೊ ಫೈನಲಿ ಪಾಸ್ತಾ ರೆಡಿ ಆಗಿದೆ. ವೈಟ್ ಸಾಸ್ ಪಾಸ್ತಾ ಎಲ್ಲ ತಿನ್ನೋದಕ್ಕೆ ಹೆಂಗೆ ರೆಡಿ ಆಗಿ ಕೂತವ್ರು ನೋಡ್ರಿ.
ಹಲೋ,
ನಾನು ಇವಾಗ ತಿನ್ಬಿಟ್ಟು ಹೊರಗಡೆ ಹೋಗ್ಬೇಕು ಸ್ವಲ್ಪ. ನಾನು ನಮ್ಮ ಚಿಕ್ಕಮ್ಮ ಕೆಲಸ ಇದೆ, ಇವಾಗ ನಾನು ತಿನ್ಬಿಟ್ಟು ಹೊರಡಬೇಕು. ಟೈಮ್ ಆಲ್ರೆಡಿ ಆರು ಗಂಟೆ ಆಗಿದೆ.
ಬೇಕಾ ಬೇಡ ಚೆಕ್ ಮಾಡಕ್ ಬೇಕಾ? ಅಲ್ಲಿಗೆ ಕೊಟ್ಕೊಳ್ಬೇಕಾ?
ಬಾಯ್ ಬಾಯ್. ಸೊ ನಾನು ನಮ್ಮ ಚಿಕ್ಕಮ್ಮ ಆಚೆ ಹೋಗ್ಬೇಕು ಅಂದ್ವಲ್ಲ, ಆಚೆ ಬಂದು ಕೆಲಸ ಮುಗಿಸ್ಕೊಂಡು ಇವಾಗ ಸೇವ್ ಪುರಿ ಮತ್ತು ಬೇಲ್ಪುರಿ ತಿಂತಾ ಇದ್ದೀನಿ. ಆ್ಯಕ್ಚುಲಿ ಇದು ವಿಲ್ಸನ್ ಗಾರ್ಡನಲ್ಲಿ ಇರೋದು. ನಾನು ಚೈಲ್ಡ್ಹುಡ್ ಡೇಸಿಂದನೂ ಇಲ್ಲೇ ಬಂದು ತಿಂತಾ ಇದ್ದಿದ್ದು. ಚಾಟ್ಸ್ ಚೆನ್ನಾಗಿರುತ್ತೆ. ಇವಾಗ ಇದನ್ನು ತಿನ್ಕೊಂಡು ಮನೆಗೆ ಹೋಗ್ಬೇಕು. ಟೈಮ್ ಆಲ್ರೆಡಿ ಎಂಟೂವರೆ ಆಗಿದೆ. ಇವಾಗ ತಿನ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಒಂಬತ್ತು ಗಂಟೆ ಆಗುತ್ತೆ. ಒಂಬತ್ತು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಇವಾಗ ಬಂದ್ವಿ ನಾನು ನಮ್ಮ ಚಿಕ್ಕಮ್ಮ.
ಈಗ ಅದೇ ಯಾವ್ದು ರೆಡ್ ಬಸ್ ಅಂದ್ರೆ ಅದೇನಾ?
ಇವ್ರಿಗೂ ಪಾರ್ಸೆಲ್ ತೊಗೊಬಂದಿದ್ದೀವಿ, ಹೋಗ್ಲಿ ಪಾಪ ಅಂತ.
ಗೊತ್ತಿಲ್ಲ. ಮತ್ತೆ ಇವಳು
ಇದು ಎರಡು ನಿಪ್ಪಟ್ಟು ಮಸಾಲೆ, ಎರಡು ಸೇವ್ ಪುರಿ ತೊಗೊಬಂದಿದ್ದೀವಿ, ತಿನ್ಲಿ ಹೋಗ್ಲಿ ಪಾಪ ಅಂತ. ಅದು ಆ್ಯಕ್ಚುಲಿ ಆ ಪ್ಲೇಸು ನಮ್ಮಪ್ಪ ನಾವು ಚಿಕ್ಕವರಿದ್ದಾಗ ಕರ್ಕೊಂಡು ಹೋಗ್ತಿರು ನಮ್ಮಮ್ಮನ ನನ್ನ ಆ ಪ್ಲೇಸ್, ಆ ಹೋಟೆಲ್ಗೆ ತಿನ್ನೋಕ್ಕೆ. ಅಲ್ಲಿ ಚಾಟ್ಸ್ ಎಲ್ಲ ಸಖತ್ತಾಗಿರುತ್ತೆ. ಸೊ ಅದಕ್ಕೆ ನಾನು ನಮ್ಮ ಚಿಕ್ಕಮ್ಮ ಅಲ್ಲೇ ಹೋಗಿದ್ವಿ ತಿನ್ನೋಕ್ಕೆ. ಸೊ ಈಗ ಇದೆಲ್ಲ ತಿಂದಾದ್ಮೇಲೆ ನಮ್ಮ ದೊಡ್ಡಪ್ಪ ಏನೋ ಚಿಕನ್ ತರ್ತಿದಾರಂತೆ ಊಟಕ್ಕೆ ನೆಂಚ್ಕೊಂಡು ತಿನ್ನೋಕ್ಕೆ.
ಇವೆರಡು ಒಂದು, ಇವೆರಡು ಒಂದು, ಒಂದು ಲೋಟ ತಿಂದ್ಬಿಟ್ಟು ಮಜ್ಜಿಗೆ ಹಾಕೊಡು ಒಂದ್ ಲೋಟ.
ಸೊ ಅದು ಇವಾಗ ಬರುತ್ತೆ.
ಬರೀ ತಿಂತಾನೇ ಇರ್ತಾರೆ, ಮನೇಲಿ ಇದ್ರಂತೂ ತಿಂತಾನೇ ಇರ್ತಾರೆ.
ನಮ್ಮ ಚಿಕ್ಕಮ್ಮನೇ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದು, ಏನಾರು ದೈಪುರಿ ತಿನ್ನೋಣ ಅಂತ ಅಂದ್ರು.
ನಾನಂತೂ ಏನೂ ಇಲ್ಲ. ನನಗೇನೋ ಇವತ್ತು ದಹಿಪುರಿ ತಿನ್ಬೇಕು ಅನ್ಸ್ತಂದ್ರೆ ಬ್ಯಾಡ್ ಲಕ್, ಅದು ಇಲ್ಲ.
ನಮ್ಮ ದೊಡ್ಡಮ್ಮ ಇಂದಾನೆ, ನಮ್ಮ ಚಿಕ್ಕಮ್ಮ ಇಂದಾನೆ ನಾವು ತಿನ್ನೋದು ಜಾಸ್ತಿ.
ನಾನು ಅಲ್ಲೇ ಬಿಟ್ಟು
ಇಲ್ಲಿ ನೋಡಿ, ಊಟ ಹಾಕೊಡ್ತೀನಿ ಬಾ ಅಂತ ನಮ್ಮ ದೊಡ್ಡಮ್ಮ ಕರೆ ತಟ್ಟೆ ಬೌ ಒಂದ್ ಬೌಲ್ ಹಿಡ್ಕೊಂಡು ಓಡಾಡ್ತಾನೆ. ಸಿಂಬಾ ಇಲ್ಲಿ ತಗೋ, ಇಲ್ಲಿ ಟ್ರೀಟು. ಹೋಗ್ಬಿಟ್ಟ ಬಂದ ಮತ್ತೆ. ಇಲ್ಲಿ ನೋಡಿ ಹೆಂಗ್ ಹಿಡ್ಕೊಂಡು ಓಡಾಡ್ತವನೆ. ಕೊಡ ಇಲ್ಲಿ.
ಬೌಲು ಏಯ್ ಕೊಡ ಇಲ್ಲಿ ಬೌಲು. ತುಂಬಾದ ಊಟ ನಡೀತೈತೆ. ಟೈಮ್ ಹತ್ತುವರೆ ಆಗಿದೆ. ನಮ್ ದೊಡ್ಡಪ್ಪ ಇವಾಗ ಚಿಕನ್ ತಗೊಬಂದ್ ಕೊಟ್ಟವ್ರೆ.
ಕೋಲ್ಡ್ ವಾಟರ್ ಕೊಡು.
ಎಲ್ಲರೂ ಗಿಜ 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 ಅಂತವ್ರೆ ಯಪ್ಪ. ನೋಡಿ, ಉಂಡೆ ಕೋಳಿ ಅಂತ ಅದು ತಗೊಬಂದವ್ರೆ. ಎಲ್ಲರೂ ಗಿಜ ಗಿಜ ಅನ್ಕೊಂಡ್ ತಿಂತವ್ರೆ ನೋಡ್ರಿ.
ಯಾವ
ನಮ್ ಸಿಂಬ ನೋಡ್ರಿ.
ರೊಟ್ಟಿನಾಗ ತಗೊಂಡೆ.
ಸೊ ಇವಾಗ ಊಟ ಮಾಡಿ ಮಲ್ಕೊಂತೀವಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ಹೀಗೆ ಸಪೋರ್ಟ್ ಮಾಡಿ. ಬಾಯ್. ಇವಳು ಲಾಸ್ಟ್ ಇವತ್ತು. ಬಾಯ್.